ಯಾರು ಸಮಯಕ್ಕೆ ಗೌರವ ಕೊಡುವುದಿಲ್ಲ ಅವರು ಯಾರು ದೇವರನಿಗೆ ಗೌರವವೇ ಇಲ್ಲ ಅವರ ಜೀವನದ ಅನುಭವವೇನೆ ಅವರು ಕಂಡಿಲ್ಲ ಅಂತ ಅರ್ಥ ಸಮಯವೇ ದೇವರು ಅದನ್ನು ಕಲಿಸಿದವರು ಬಸವೇಶ್ವರ ಆಯುಷ್ಯ ಹೋಗುತ್ತಿದೆ ಭವಿಷ್ಯ ತೊಲಗುತ್ತಿದೆ ಕೂಡಿರ್ದ ಸತಿಸುತ್ತರು ತಮ್ಮ ತಮಗೆ ತಿಳಿದಂತೆ ಹರಿದು ಹಂಚಿ ಹೋಗ್ತಾ ಇದ್ದಾರೆ ಕುತ್ಕೊಂಡು ಕೇಳೋದೊಂದು ಕಲೆ ಜೀವನ ಬೇಸರಾಗಿ ಕೈ ಮೇಲೆತ್ತಿ ಕಾಲು ಇಟ್ಕೊತ ಬೇಸರ ಮಾಡ್ಕೊತಾ ಹಿಂಗೆ ಕೇಳಬಾರ್ದು ಕುಂತು ಕೇಳೋದು ಒಂದು ಕಲೆ ಸತ್ತ ಕುಂಡರ್ಸಿರ್ತಾರಲ್ಲ ಕಲೆ ಕುಂಡ್ರ ಹಂಗ ಕುಂಡಿರ್ಬೇಕು ಹೆಣ ಅಂತ ಕಾಣಬಾರ್ದು ಅದು ಜೀವಂತ ಹೆಣ ಅಂತ ಬರೀತಾರೆ ಪ್ರಭುದೇವರು ನಡೆಯುವ ಹೆಣ ನುಡಿಯುವ ಹೆಣ ಮನುಷ್ಯ ಜೀವನದಲ್ಲಿ ಚೆನ್ನಾಗಿ ಕೇಳಬೇಕು ಕಾಲ್ಪನಿಕ ಲೋಕದ ಅವತಾರಗಳಂತೆ ಇದನ್ನು ಮೀರಿ ಬಸವಣ್ಣ ಬಂದೀರ ಅವತಾರ ಧೀರಾವತಾರವನ್ನು ತೆಗೆದುಕೊಂಡು ಬಂದರಂತೆ ಬಸವಣ್ಣ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ಯಾವ ಒಬ್ಬ ಶಿವಶರಣನ ಏನು ವಚನಗಳನ್ನು ಓದಬೇಕ್ರಿ ನಾನು ವ್ಯಾಖ್ಯಾನ ಮಾಡೋದಿಲ್ಲ ಸುಮ್ಮನೆ ಹೇಳ್ತೀನಿ ಅಷ್ಟೇ ವ್ಯಾಖ್ಯಾನ ಮಾಡುವ ಶಕ್ತಿ ನಮಗಿಲ್ಲ ವಚನಗಳಿಗೆ ಯಾಕೆ ವಚನಗಳು ವ್ಯಾಖ್ಯಾನವನ್ನು ಪೂರ್ಣಗೊಂಡು ಇರತಕ್ಕಂಥ ಮಾತುಗಳು ಅದಕ್ಕೆ ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯವಿಲ್ಲ ಅರ್ಥವನ್ನು ಬರೆಯೋದೇ ವ್ಯರ್ಥ ಅದು ವಚನಗಳಿಗೆ ವಚನ ಅಂದರೆ ಅದು ಪಚನ ಆಗಬೇಕು ನಮಗೆ ವ್ಯರ್ಥ ಅಂತ ಹೇಳಿದ್ರೆ ಅವರವರ ಅನುಭವ ಆಗಬಹುದೇ ಹೊರತು ಬಸವಣ್ಣನವರ ವಚನಗಳಲ್ಲಿ ವ್ಯಾಖ್ಯಾನ ಮಾಡಲೇಬಾರದು ವಚನದಲ್ಲಿ ನಿಮ್ಮ ನಾಮ ಅಮೃತ ತುಂಬಿ ಎಂಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ನಿಮಗರಿವಾಗುವುದಕ್ಕೆ ವ್ಯಾಖ್ಯಾನ ಮಾಡಬಹುದು ಆದರೆ ಬಸವಣ್ಣನವರ ವಚನಗಳಾಗಲಿ ಪ್ರಭುದೇವರ ವಚನಗಳಾಗಲಿ ಎರಡೆತ್ತೆಂಟು ಕೋಟಿ ಏನು ಕಲ್ಯಾಣ ರೀ ಎಂತಹ ಕಲ್ಯಾಣ ಏನದು ಅನುಭವ ಮಂಟಪ ಏನು ಬಂದವರು ಓಣಿ ಏನು ತ್ರಿಪ್ರಾಂತಕ್ಕೆ ಕೆರೆ ಏನು ಅನುಭವ ಮಂಟಪ ಎಂತವನು ಪ್ರಭುದೇವ ಶ್ರೀ ಮದ ಜ್ಞಾನ ಭಕ್ತಿ ವೇದ ಪುರಾಣ ಶಸ್ತ್ರ ಸ್ತೋಮನತನ ತಾರು ಚರಣಾಂಬೋಜ ಘನಮಹಿಮ ನಾಮರೂಪ ಕ್ರಿಯಾಕಲಾಪ ಕಲಾಪ ನಾಗಪಂಥದಿಂದ ಪಂಥದಿಂದ ಹಿಡಿಯ ಭಾರತವನ್ನು ಸುತ್ತಿ ಕೊನೆಗಿಸಿ ನೇಪಾಳದವರೆಗೆ ಹೋಗಿ ಸಿದ್ದರಾಮನ ಸೊನ್ನಲಾಪುರದಿಂದ ಕರೆದುಕೊಂಡು ಬಂದು ಈ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರ ಅನುಭಾವ ಮಂಟಪದಲ್ಲಿ ನಡೆದಿರ್ತಕ್ಕಂತಹ ಈ ಕ್ರಾಂತಿಯನ್ನ ಸಿದ್ದರಾಮನನ್ನ ಸ್ಥಾವರದಿಂದ ಸಂಗಮದ ತೆಗೆದುಕೊಂಡು ಬಂದು ಕಲ್ಯಾಣವೆಂಬ ಪ್ರಣತೈಯಲಿ ಭಕ್ತಿ ರಸವೆಂಬ ತೈಲವನೆರದು ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿರ್ತಿತ್ತಯ್ಯ ಶಿವನ ಪ್ರಕಾಶ ಆ ಬೆಳಗಿನೊಳಗೆ ಹೊಕ್ಕುತ್ತಿದ್ದರೆ ಅಸಂಖ್ಯಾತ ಪ್ರಮತ ಶಿವಭಕ್ತರಿಂದ ಶಿವಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಉಸಿಯೇ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ಧರಾಮ ಪ್ರಭು ಇವನು ಪ್ರಭು ಹೀಗೆ ಬಂದ್ರು ಇಲ್ಲಿಗೆ ಕಲ್ಯಾಣ ಹೀಗೆ ಆ ಕಡೆಯಿಂದ ಸಿದ್ದರಾಮನನ್ನು ಕರೆದುಕೊಂಡು ಪ್ರಭುದೇವರು ಬಂದ್ರು ಬಸವಣ್ಣನವರನ್ನ ನೋಡಿದ್ರು ಹೀಗೆ ಅದ್ವೈತವ ನುಡಿದು ಅಹಂಕಾರಿಯಾದೆ ಬ್ರಹ್ಮವ ನುಡಿದು ಭ್ರಮಿತನಾದೆ ಶೂನ್ಯವ ನುಡಿದು ಸುಖ ದುಃಖಕ್ಕೆ ಒಳಗಾದನೆಯ ನಾನು ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ಸದ್ವರ್ಥನಾದನೆಯ ಗುಹೇಶ್ವರ ಹಿಂಗ ಬಂದ್ರು ಪ್ರಭು ಈ ಕಡೆಯಿಂದ ಬಟ್ಟೆಯನ್ನು ಮಡಿ ಮಾಡುವಂತ ಮಡಿವಾಳ ಮಾಚಿದೇವ ಬಂದರು ಎತ್ತೆತ್ತ ನೋಡಿದರತ್ತ ಬಸವನೆಂಬ ಬಳ್ಳಿ ಎತ್ತಿ ನೋಡಿದರೆ ಹಿಂಡಿದರೆ ಭಕ್ತಿ ಎಂಬ ಗುರುವು ಬಸವಣ್ಣನಿಂದ ಲಿಂಗವೂ ಬಸವಣ್ಣನಿಂದ ಜಂಗಮವು ಬಸವಣ್ಣನಿಂದ ಪಾದೋದಕ ಪ್ರಸಾದ ಇಂತಿ ಎಲ್ಲವೂ ಬಸವಣ್ಣನಿಂದ ಅತ್ತ ಬಲ್ಲಡೆ ನೀವು ಕೇಳಿರು ಬಲ್ಲಡೆ ನೀವು ಹೇಳಿರು ಬಸವಾ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಈಗ ಬಂದ್ರೆ ತ್ರಿಪ್ರಾಂತಕ್ಕೆ ಕೆರೆಗೆ ಬಂದು ಕೂತ್ಕೊಂಡಂತ ಅಕ್ಕ ಮಹಾದೇವಿ ಹೇಳಿದ್ರು ಕಲ್ಯಾಣವೆಂಬುದು ಯಾರಿಗೆ ಹೋಗಬಾರದಯ್ಯ ಏನು ಉಡುಗಾಟಿಗೆ ತೊಗೊಳ್ಕೊಂಡಿದ್ದ ಕಲ್ಯಾಣ ಅಂದ್ರೆ ಇಲ್ಲಿ ಇಲ್ಲಿ ಉಳ್ಕೊಂಡಿದ್ದೀರಲ್ಲ ಪುಣ್ಯವಂತರು ಎಲ್ಲಾದ್ರೂ ಹೋಗ್ರಿ ಎಲ್ಲಿಂದ ಬಂದಿರಿ ಕಲ್ಯಾಣದಿಂದ ಬಂದಿರಿ ವಾಹ್ ಅಂತ ಈ ನೆಲ ವಿಕ್ರಾಂತಕ್ಕೆ ಕೆರೆಗೆ ಬಂದು ಕುತ್ಕೊಂಡಂತ ಅಕ್ಕ ಮಹಾದೇವಿ ಹೇಳಿದ್ರು ಕಲ್ಯಾಣವೆಂಬುದು ಇನ್ಯಾರಿಗೆ ಹೋಗಬಾರದಯ್ಯ ಏನು ಉಡುಗಾಟಿಗೆ ತಿಳ್ಕೊಂಡ ಕಲ್ಯಾಣ ಅಂದ್ರೆ ಇಲ್ಲಿ ಇಲ್ಲಿ ಉಳ್ಕೊಂಡಿದ್ದೀರಲ್ಲ ಪುಣ್ಯವಂತರು ಎಲ್ಲಾದ್ರೂ ಹೋಗ್ರಿ ಎಲ್ಲಿಂದ ಬಂದಿರಿ ಕಲ್ಯಾಣದಿಂದ ಬಂದಿರಿ ವಾಹ್ ಈ ನೆಲ ನೆಲದಲ್ಲಿ ಇದ್ದೀರಲ್ಲ ನೀವು ಪುಣ್ಯವಂತು ನಾವು ಹೇಳಿ ಹೋಗ್ತೀವಲ್ಲ ಏನು ನೆಲದ ಮಹಿಮೆ ಬಹಳ ದೊಡ್ಡದ ಈ ನೆಲದ ಮಹಿಮೆಯ ಋಡವನ್ನ ಯಾರ ಕೈಯಲ್ಲಿ ತೀರಿಸಲಿಕ್ಕೆ ಆಗೋದಿಲ್ಲ ಜಗತ್ತಿನಲ್ಲಿ ಈ ಕಲ್ಯಾಣದ ನೆಲದ ಋಡವನ್ನ ಯಾರ ಕೈಯಲ್ಲಿ ತೀರಿಸಲಿಕ್ಕೆ ಆಗೋದಿಲ್ಲ ಅದಕ್ಕಾಗಿ ಮಹಾದೇವಿ ಬಂದು ಹೇಳುದು ಕಲ್ಯಾಣವೆಂಬುದು ಪ್ರಭುದೇವರು ನಾರಿಗೆ ಹೋಗಬಾರದು ಅಕ್ಕಮಾದೇವರು ಕಲ್ಯಾಣವೆಂಬುದು ಈ ನಾರಿಗೂ ಹೋಗಬಾರದಯ್ಯ ಆಸೆ ಆಮಿಷ ಅಳಿದವರಿಗಲ್ಲದೆ ಕಲ್ಯಾಣವೋ ಹೋಗಬಾರದು ಒಳ ಹೊರಗು ತಿಳಿದವರಿಗಲ್ಲದೆ ಕಲ್ಯಾಣವೋ ಹೋಗಬಾರದು ಎಂಥವರು ಬಸವಣ್ಣ ಎಂಥವರು ಬಸವಣ್ಣನವರು ಜೇ ರುದ್ರತ್ನರನ್ನು ಮಾತ್ರ ಹೇಳಿದ್ರು ಬಸವಣ್ಣನವರ ಕುರಿತು ಇರಬಹುದು ನಿನಗಿಂತ ದೊಡ್ಡವರು ಮೇಲೇರಿ ಬಯಲಾದವರು ಇರಬಹುದು ನಿನಗಿಂತ ದೊಡ್ಡ ತ್ಯಾಗಿಗಳು ಇರಬಹುದು ನಿನಗಿಂತ ದೊಡ್ಡ ವಿರಾಗಿಗಳು ಇರಬಹುದು ನಿನಗಿಂತ ದೊಡ್ಡ ಅನುಭವ ಸಂಸ್ಥಾಪಕ ನಿರ್ಮಾಪಕರು ಇರಲಾರದೆಂದು ಕಾಣುತ್ತದೆ ಇರಲಾರದೆಂದು ಕಾಣುತ್ತದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ತೆಗೆದಿಕೊಂಡ ಏನು ಬಸವಣ್ಣ ಬಸವಣ್ಣ ಅಂದ್ರೆ ನಾಲ್ಕಾಲು ಒಂದು ಬಾಲ ಎರಡು ಹ್ಮ್ నాలు కాలు ఎరడు కోడు ఒక బాల అంతి బసవణ అంద్రె బసవ జయంతి అంతారు బవ యారు బవణ యారు ఏ విజ్జన ప్రధానమంత్రియే దండనయకనే కర్ణికనే అనుభవ మంటప నిర్మాపకనే అలా అల్ల అల్ ಮಹಾದೇವಿನ ಕೇಳಿದ್ರೆ ಹೇಳುತ್ತಾಳೆ ಯಾಕೆ ಬಂದ ಈ ಜಗತ್ತಿಗೆ ಬಸವಣ್ಣ ಶಿವ ಶಿವ ಆದಿ ಅನಾದಿಗಳೆಂಬೆರಳಿಲ್ಲದ ನಿಲವಯ ಶಿವ ನಿಮ್ಮ ನಿಲವನಾರಯ್ಯಬಲ್ಲರು ಅಭೇದ್ಯಗಳಿಗೆ ಅಭೇದ್ಯನು ಶಸ್ತ್ರಗಳಿಗೆ ಅಸಾಧ್ಯನು ಪುರಾಣ ಕಗಮ್ಯನು ಆಗಮಕ್ಕೆ ಗೋಚರನು ತರ್ಕಕ್ಕೆ ವಾಂಗನಾಥೀತವಾಗಿಪ್ಪ ಪರಶಿವಲಿಂಗವನು ಕೆಲವರು ಸಕಲನೆಂಬರು ಕೆಲವರು ನಿಷ್ಕಳನೆಂಬರು ಈ ಬಗೆಯ ಭಾವದಿಂದ ಹರಿ ಬ್ರಹ್ಮ ಇಂದ್ರ ಚಂದ್ರ ಕಾಲ ದಕ್ಷ ದೇವ ಧಾನವ ಮಾನವರೆಲ್ಲರೂ ಕಾಣಲರಿಯದೆ ಬವಬಾರಿಗಳಾಗಿ ಹೋದರು ಈ ಪರಿಯಲ್ಲಿ ಬವಬಾರಿಗಳಾಗಿ ಹೋಗಬಾರದೆಂದು ಸಂಗನ ಬಸವಣ್ಣ ಜಗದಿತ್ಯಾರ್ಥಕ್ಕಾಗಿ ಮರ್ತಕ ಅವತರಿಸಿದ ಗುರುಕಾರುಣ್ಯ ವೇದ್ಯನು ವಿಭೂತಿ ರುದ್ರಾಕ್ಷಿಧಾರಕನು ಪಂಚಾಕ್ಷರಿ ಭಾಷಾ ಶ್ರಮೇಶ್ವನು ಲಿಂಗಾಂಗ ಸಂಬಂಧಿ ದ್ವೈತ ದ್ವೈತ ನಡಿವನಲ್ಲ ಕಾಲೋಚಿತವಲ್ಲ ವನ್ ಬಸವಣ್ಣ ಅಂದ್ರೆ ಯಾರು ಈ ಜಗತ್ತಿನಲ್ಲಿ ಫೋಟೋ ಅಲ್ಲ ಫೋಟೋ ಅಲ್ಲ ಅದು ಬಸವಣ್ಣ ಅಂದ್ರೆ ಯಾರು ಈ ಜಗತ್ತಿನ ಒಳಗಡೆ ಬಸವಣ್ಣನವರು ಅಂತ ಹೇಳಿದ್ರೆ ಈ ಜಗತ್ತಿನ ಅತಿ ಅದ್ಭುತವಾದಂಥ ಹೃದಯ ಅದು ಯಾರ ಮನೆಗೆ ಹೋದು ಮಾದಾರ ಚಿನ್ನೆಯ ಡೋಹಾರ ಕಕ್ಕಯ ಮನೆ ಸ್ವಾಮಿ ಬಿಜ್ಜಳನ ಪ್ರಭು ಪರಂಪರೆ ಇದೇ ಈ ಕಲ್ಯಾಣದಲ್ಲಿ ಪ್ರಭು ಪ್ರಭು ಪರಂಪರೆ ಒಳಗಡೆ ಪ್ರಜಾಪ್ರಭುತ್ವ ಬರಬೇಕಾದ್ರೆ ಪ್ರಭು ಪರಂಪರೆ ಒಳಗಡೆ ಹರಳೈನ ಮನೆಗೆ ಊಟಕ್ಕೆ ಹೋಗ್ಬೇಕಾದ್ರೆ ಪ್ರಭು ಪರಂಪರೆ ಒಳಗಡೆ ಕಸಗುಡಿಸುವಂತಹ ಒಬ್ಬ ಹೆಣ್ಣು ಮಗಳು ಸತ್ಯಕ್ಕನನ ತರಿಸಿ ಅರ್ಚನೆ ಪೂಜೆ ನೇಮವಲ್ಲ ಮಂತ್ರ ತಂತ್ರ ನೇಮವಲ್ಲ ಧೂಪ ದೀಪಾರತಿ ನಿಯಮವಲ್ಲ ಪರದನಾ ಪರಸ್ತ್ರೀ ಪರದೈವಗಳಿಗೆ ನಗದಿಪ್ಪದೇ ನೇಮ ಇದು ಕಾಣಿರಣ್ಣ ನಮ್ಮ ಜಂಬುಜಕ್ಕೆರನಲ್ಲಿ ಆ ತಾಯಿ ಕೈ ವಚನ ಬರೆಸಬೇಕಾದ್ರೆ ಸ್ವಾಮಿ ಯಾರಂತ ತಿಳಿದಿರಿ ಬಸವಣ್ಣನವರನ್ನ ಈ ಕಲ್ಯಾಣ ಅಂದ್ರೆ ಏನೊಂದು ತಿಳಿದಿದ್ದೀರಿ ನೀವು ಕಲ್ಯಾಣ ಅಂದ್ರೆ ಏನಂತ ಹೇಳಿದ್ರಿ ನೀವು ಹೊಟ್ಟೆಪಾಡಿಗೆ ಬಂದ ಸ್ಥಳ ಮನೆ ಕಟ್ಟಲಿಕ್ಕೆ ಬಂದ ಸ್ಥಳನಾ ನಮ್ಮ ನಮ್ಮ ಪ್ರತಿಷ್ಠೆಗಳನ್ನು ತೋರಿಸಿಕೊಳ್ಳುವುದಕ್ಕಾಗಿ ಬಂದಿರುವ ಸ್ಥಳನಾ ನೀನುರಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀಗುರುವೆ ಕೃಪೆಯಾಗುತ್ತೆ ನನಗೆ ನನ್ನ ಜೀವನ ಇವತ್ತಿಗೆ ಪಾವನ ಆಯ್ತು ಮೂವತ್ತೈದು ವರ್ಷದ ಪ್ರವಚನ ಹೇಳಿದ್ದೀನಿ ನನಗೆ ಪ್ರವಚನ ಹೇಳಿದ ನೆಲಗಳೆಲ್ಲವೂ ಅನ್ನ ಕೊಟ್ಟಿದೆ ಆದರೆ ಕಲ್ಯಾಣದ ಪಟ್ಟಣದಲ್ಲಿ ನನ್ನ ಆತ್ಮಕ್ಕೆ ಶಾಂತಿ ಕೊಟ್ಟಿದೆ ಅನ್ನತಕ್ಕಂಥ ಕಲ್ಯಾಣದಲ್ಲಿ ನನಗೆ ಆತ್ಮಕ್ಕೆ ಶಾಂತಿ ಕೊಟ್ಟಿದೆ ಶಾಂತಿ ನಿಮಗೆ ಅರ್ಥ ಆಗೋದಿಲ್ಲ ನೆಲ ಸ್ವಾಮಿ ವಿವೇಕಾನಂದರು ಬಂದು ಇಳಿದ ಕೂಡಲೇ ಭಾರತದ ಮಣ್ಣನ ತೆಗೆದುಹಾಕೊಂಡ್ರಂತೆ ತಲೆ ಅಂತ ಅಂದರೆ ಸ್ವಾಮಿ ಏನದು ಕಲ್ಯಾಣ ಯಾರು ಬಂದರೂ ಕಾಶ್ಮೀರದ ಅರಸು ಮೂಳಿಗೆ ಮಾರಾಯ ಆಫ್ಘಾನಿಸ್ತಾನದ ಸೂಫಿ ಸಂತಾ ವಾ ಒಂದೊಂದು ಸಲ ಬಸವಣ್ಣರ ಬಗ್ಗೆ ನನಗೆ ಎಷ್ಟು ಭಾಷಾಭಿಮಾನ ಆದ್ರಪ್ಪ ಬಸವಣ್ಣ ಬಂದವರನ್ನ ನೀವು ಅದೇ ಭಾಷೆಯಲ್ಲಿ ಬರೆದುಕೊಡಿ ಅಂತಂದಿದ್ರೆ ಜಗತ್ತಿಗೆ ವಚನ ಹೋಗ್ತಿತ್ತು ನಾ ಅವರಿಗೆಲ್ಲ ಕನ್ನಡ ಕೊಲಿಸಿ ಕನ್ನಡದಲ್ಲಿ ವಚನ ರಚಿಸ್ತಾರೆ ಅಂದರೆ ಕನ್ನಡದ ಭಾಷಾಭಿಮಾನ ಇಷ್ಟು ದುಡ್ಡು ಅದಕ್ಕೆ ಕನ್ನಡದ ಕುಲಪುರೋಹಿತರು ಆಲೂರು ವೆಂಕಟರಾಯಿ ಒಂದು ಮಾತನ್ನು ಹೇಳ್ತಾರೆ ಜಗತ್ತಿನಲ್ಲಿ ಕನ್ನಡದ ವಾತ್ಮೆಯ ಉದ್ಧಾರಕರಲ್ಲ ವಚನಕಾರರು ಭಾಷಾ ಜನಕರು ಅನ್ನತಕ್ಕಂಥ ಮಾತು ನಂದು ಸೆಂಟಿಮೆಂಟಲ್ ಟಾಕಿಂಗ್ ಇಲ್ಲ ನಾನು ಇವಕ್ಕಿಂತ ಚಲೋ ದೇವಸ್ಥಾನ ಕಟ್ಟಬಲ್ಲೆ ಗುಡಿ ಕಟ್ಟಬಲ್ಲೆ ತಿರುಪತಿಗಿಂತ ಚಲೋ ತಲೆಗೋಳಿಸಿ ದುಡ್ಡು ಮಾಡಬಲ್ಲೆ ನನಗರಿವದು ನನಗರಿವ ಆದರೆ ಬಸವಣ್ಣನವರ ತತ್ವ ಇವತ್ತು ಜನರಿಗೆ ಮುಟ್ಟಿದರೆ ಮೂಢನಂಬಿಕೆ ಅಂಧಶ್ರತೆ ಜಾತಿ ವ್ಯವಸ್ಥೆ ಎಲ್ಲ ನಿರ್ಮೂಲನಾಗಿ ಈ ದೇಶದಲ್ಲಿ ಎಷ್ಟು ದೊಡ್ಡ ಪ್ರಜಾಪ್ರಭುತ್ವ ದೇಶ ಇವು ನೋಡಿ ಶಂಕರ ದೇವನು ಜ್ಞಾನ ಒಂದೇ ಸಾಧನೆ ಅಂತ ಹೇಳಿದರು ಮಾಧ್ವರು ದೇವರು ಅಂತಕ್ಕಿಂತ ಭಕ್ತಿ ಒಂದೇ ಅಂದರು ರಾಮಾನುಜಾಚಾರ್ಯರು ನಾಮಸ್ಮರಣೆ ಅಂದರು ಪ್ರವಾದಿ ಮಹಮ್ಮದ್ ಪೈಗಂಬರು ಪ್ರಾರ್ಥನೆ ಅಂದರು ಬುದ್ಧ ಶಾಂತಿ ಅಂದರು ಮಹಾವೀರ ಅಹಿಂಸೋ ಪರಮೋಧರ್ಮ ಅಂದರು ಬಸವಣ್ಣ ಬಂದು ವಿಚಾರ ಮಾಡಿದ್ರು ದೇವರು ಧರ್ಮ ನಂತರ ಇರಲಿ ವಾಟ್ ಈಸ್ ದ ಫಂಡಮೆಂಟಲ್ ಬೇಸಿಕ್ ಆಫ್ ಹ್ಯೂಮನ್ ರೈಟ್ಸ್ ದ ಫಂಡಮೆಂಟಲ್ ಬೇಸಿಕ್ ಆಫ್ ಹ್ಯೂಮನ್ ರೈಟ್ಸ್ ಮನುಷ್ಯನ ಮೂಲಭೂತವಾದಂಥ ಶಕ್ತಿ ಅನ್ನ ಅರಿವೆ ಅರಿವು ಆಶ್ರಯ ಔಷಧ ಇದಕ್ಕೆ ಶಿವ ಪಂಚಾಯತ್ಗಳು ಅಂತ ಬರೆದ ಇವತ್ತು ವಿಶ್ವಸಂಸ್ಥೆ ಇದನ್ನು ಕುಳಿತುಕೊಂಡು ಚಿಂತನೆ ಮಾಡ್ತದೆ ಅನ್ನ ಅರಿವೇ ಅರಿವು ಆಶ್ರಯ ಇಟ್ ಈಸ್ ಫಂಡಮೆಂಟಲ್ ಬೇಸಿಕ್ ಆಫ್ ಹ್ಯೂಮನ್ ರೈಟ್ಸ್ ಇದನ್ನು ವಿಶ್ವಸಂಸ್ಥೆ ಚಿಂತನೆ ಮಾಡುತ್ತದೆ ಇದನ್ನು ಅನುಭವ ಮಂಟಪದಲ್ಲಿ ಚಿಂತನೆ ಮಾಡಿ ಎಲ್ಲರಿಗೂ ಒಂದೊಂದು ಬಂತು ಆದರೆ ಅಳದ ದುಡಿಯುವಂಥ ಕಾಯ ಕೈಲಾಸ ಆಗಲಿ ದುಡಿದ ಕಾಯಕವೇ ಕೈಲಾಸ ಆಗಲಿ ಹಣ ಬಂದರೆ ಇವೆಲ್ಲ ಒಯ್ದು ಬರುತ್ತೆ ಅನ್ನತಕ್ಕಂಥ ಮಾತು ಹೇಳಿ ಶ್ರಮಿಕ ವರ್ಗದವರಿಗೆ ಜೀವನದ ಧರ್ಮವನ್ನು ಬೋಧನೆ ಮಾಡಿದಂಥ ಮಹಾಪ್ರವಾದಿ ಬಸವಣ್ಣ ಎಲ್ಲವನ್ನು ಪ್ರತಿಪಾದನೆ ಮಾಡ್ತೀನಿ ಸಮಾಧಾನದಿಂದ ಕೇಳಿ ಎಂಥವು ಅನುಭವ ಮಂಟಪಕ್ಕೆ ಬಂದ ಮಹಾದೇವಿ ಎಂಥವರು ಎದಕ್ಕೆ ಎಂಥವು ಎಂಥವಳು ಮಹಾದೇವಿ ಹೇಳ್ತೀನಿ ಕೇಳಿ ಉಡುತಡಿ ಬಿಟ್ಲು ಚೆನ್ನಮಲ್ಲಿಕಾರ್ಜುನ ಬೇಕು ಎಂದು ದಾರಿಯಲ್ಲಿ ಬಂದು ಅಳಿಸ್ಕೊಳವೆ ಮಾಮರವೇ ಹೋಗಿಲಿಯೇ ಬೆಳದಿಂಗಡೇ ಏನೋ ದೇವ ಚೆನ್ನಮಲ್ಲಿಕಾರ್ಜುನ ಕಂಡಿರೇ ನೀವು ಹೇಳಿರಿ ಅಂತ ಹೇಳೋದು ಎಲ್ಲ ಕಡೆಯಲ್ಲಿ ದೇವ್ರು ಬೇಕು ದೇವ್ರಿಗೆ ನೋಡೋಕೆ ಹೋಗ್ತಿದ್ದೀನಿ ಎಂದು ಕಲ್ಯಾಣಕ್ಕೆ ಬಂದು ಇಲ್ಲಿ ದುಡಿಯುವ ವರ್ಗದ ಶ್ರಮಿಕರನ್ನು ನೋಡೋದು ಶರಣರನ್ನು ನೋಡೋದು ಕಲ್ಯಾಣ ನೋಡೋದು ಎಲ್ಲವನ್ನು ನೋಡಿದಂಥ ತಾಯಿ ಒಳಗೆ ಬಂದು ಪ್ರಭುದೇವರು ಎದಕ್ಕಾಗಿ ಬಂದಿದೆಯಾ ಅಂದರೆ ನಾನು ಚೆನ್ನಮಲ್ಲಿಕಾರ್ಜುನ್ ನೋಡೋಕೆ ಬಂದಿದ್ದೀನಿ ಏನು ಬೇಕಾಗಿತ್ತು ಹೇಳಲಿಲ್ಲ ತಾಯಿ ಏನೇಡೋದು ಹಾಡುವುದು ಪಾಡುವುದು ಕೇಳುವುದು ಸರಸ ಸಮ್ಮೇಳನವಾಗಿರ್ಬೋದು ನೀ ಕೊಟ್ಟ ಆಯುಷ್ಯವನ್ನು ಲಿಂಗ ಸಖಿಗಳ ಜೊತೆಯಲ್ಲಿ ಕಳೆಯಲು ಬಂದಿರುವೆ ಪ್ರಭುವೆ ಏನು ಬದಲಾವಣೆ ವಿಚಾರ ಮಾಡಿ ಅಲ್ಲಿವರೆಗೂ ದೇವ್ರು ನೋಡಬೇಕು ಕಾಣುವ ಮನುಷ್ಯರನ್ನು ಪ್ರೀತಿ ಮಾಡಲಾರದವರು ನೀವು ಕಾಣದಿರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ ಜಗತ್ತಿನಲ್ಲಿ ಎಲ್ಲರೂ ದೇವರನ್ನ ಪ್ರೀತಿ ಮಾಡೋದನ್ನು ಕಲಿಸಿದ್ರೆ ಬಸವಣ್ಣ ಮನುಷ್ಯರನ್ನ ಪ್ರೀತಿ ಮಾಡೋದನ್ನು ಕಲಿಸ್ತಾ ಇದ್ದರು ಶಂಕರ ಅಥವಾ ಮಾತ್ವ ರಾಮಾನುಜಾಚಾರ್ಯರು ಹೇಳಿರ್ತಕ್ಕಂಥವೆಲ್ಲವೂ ಮತ ಮತ ಅಂದರೆ ಇಟ್ ಇಸ್ ಓಟ್ ಶಂಕರನ ವಿಚಾರಧಾರೆಯಲ್ಲಿ ಧರ್ಮ ಕಾಣುವುದಿಲ್ಲ ಅನುಭಾವ ಮತ್ತು ತಾತ್ವಿಕ ಚಿಂತನೆ ಕಾಣುತ್ತದೆ ಮಾಧ್ವರ ಮತದಲ್ಲಿಯೂ ಸಹ ಭಕ್ತಿ ಮತ್ತು ಆರಾಧನೆ ಕಾಣುತ್ತದೆ ರಾಮಾನುಜಾಚಾರಣೆ ವಿಚಾರಧಾರೆಯಲ್ಲಿ ನಾಮಸ್ಮರಣೆ ಕಾಣುತ್ತದೆ ಧರ್ಮ ಕಾಣುತ್ತದೆ ಯಾಕೆ ಇದನ್ನೆಲ್ಲ ನಿಮಗೆ ಹೇಳಬೇಕು ಅಂತಿದ್ದೀನಿ ಇದನ್ನೆಲ್ಲ ಹೇಳಿದರೆ ಮಾತ್ರ ಬಸವಣ್ಣನ ವಸತನದ ವಿಶೇಷತೆ ಏನು ಅಂತ ತಿಳಿದುಕೊಳ್ಳುವುದಕ್ಕೆ ಬರ್ತದೆ ಬಸವಣ್ಣನ ನಂತರ ಯಾವ ಧರ್ಮಗಳು ಸ್ಥಾಪನೆ ಆಗಲಿಲ್ಲ ಸಿಖ್ ಧರ್ಮ ಬಂತು ಅದು ಕೇವಲ ಭಜನೆ ಮತ್ತು ನಾಮಸ್ಮರಣೆ ಒಳಗಡೆ ಅಷ್ಟೇ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕು ಒಂದು ಮಾತನೇ ಹೇಳಿದೆ ಶಂಕರನ ಮತ ಮತ ಅಂದ್ರೆ ಏನು ನಾನು ಸತ್ಯ ಜಗನ್ ನಿತ್ಯ ಅಂತ ಕಂಡಿರ್ತಕ್ಕಂಥದಕ್ಕೆ ಅವರ ಅನುಯಾಯಿಗಳು ಓಟ ಹಾಕುವುದಕ್ಕೆ ಮತ ಅಂತ ಈ ಶಂಕರನ ವಿಚಾರಧಾರೆಗಳ ಪ್ರಣಾಳಿಕೆಯನ್ನು ಮಧ್ವಾಚಾರ್ಯರು ಒಪ್ಪಲಿಲ್ಲ ಜೆಡಿಎಸ್ ಪ್ರಣಾಳಿಕೆಯನ್ನು ಬಿಜೆಪಿಯರು ಒಪ್ಪೋದಿಲ್ಲ ಬಿಜೆಪಿ ಪ್ರಣಾಳಿಕೆಯನ್ನು ಕಾಂಗ್ರೆಸ್ ಒಪ್ಪೋದಿಲ್ಲ ಕಳೀತಲ್ಲ ಇವೆಲ್ಲ ಪ್ರಣಾಳಿಕೆಗಳು ಧಾರ್ಮಿಕ ಪ್ರಣಾಳಿಕೆಗಳಲ್ಲ ತಾತ್ವಿಕದೊಳಗಡೆ ಘರ್ಷಣೆಯ ಪ್ರಣಾಳಿಕೆಗಳು ಶಂಕರಾಚಾರ್ಯರು ಹೇಳಿರ್ತಕ್ಕಂತಹ ವಿಚಾರವನ್ನ ನೋಡಿದಾಗ ನಾನು ಸತ್ಯ ಜಗನ್ ಮಿಥ್ಯಾ ನಾನೇ ದೇವರಾಗ್ತಾನೆ ಅನ್ನತಕ್ಕಂತಹ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವುದು ಶಂಕರರ ಸಿದ್ಧಾಂತ ಅದಕ್ಕಾಗಿ ಶಂಕರಾಚಾರ್ಯರು ಹೀಗೆ ಹೇಳಿದರು ಇದನ್ನ ಒಪ್ಪಲಾರದ ಮಧ್ವಾಚಾರ್ಯರು ಬಂದು ಏನು ಹೇಳಿದ್ರು ನಾನು ಮತ್ತು ದೇವರು ಬೇರೆ ಅಂತೇಳಿ ಹೀಗೆ ತೋರಿಸ್ರು ಭಿನ್ನ ದೇವರು ಬೇರೆ ಜೀವ ಬೇರೆ ರಾಮಾನುಜಾಚಾರ್ಯರು ಏನು ಹೇಳಿದ್ರು ದೇವರು ಜಗತ್ತು ಜೀವ ಇದು ಮೂರು ಜೇನುಗೂಡಿನ ತೆಕ್ಕೆಯಲ್ಲಿರುವಂತಹ ರೀತಿಯ ಅಮೃತದ ಬಿಂದು ಇದು ನಾಮಸ್ಮರಣೆ ಎಂತ ಇಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದ್ರೆ ನಮ್ಮ ಜನರಿಗೆ ಬಸವಣ್ಣ ಗೊತ್ತಾಗಬೇಕಂದ್ರೆ ಇವೆಲ್ಲವೂ ಗೊತ್ತಾಗಬೇಕು ಇವೆಲ್ಲ ಗೊತ್ತಾಗಲಿಲ್ಲ ಅಂದ್ರೆ ಬಸವಣ್ಣ ಅರ್ಥ ಆಗೋದಿಲ್ಲ ನಮ್ಗೆ ಯಾರಿಗೂ ಹಾಗಾಗಿ ಒಬ್ಬೊಬ್ಬರ ಅಭಿಪ್ರಾಯದಲ್ಲೂ ಭಿನ್ನಾಭಿಪ್ರಾಯಗಳನ್ನು ಕಾಣುತ್ತೇವೆ ಅದಕ್ಕಾಗಿ ಅವೆಲ್ಲವೂ ಸಹ ಒಂದು ಕೈ ಇಟ್ ಇಸ್ ಮತ ಅನುಯಾಯ ಧರ್ಮದ ಪರಂಪರೆ ಅನುಯಾಯದ ಮತದ ವ್ಯವಸ್ಥೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ನಾನು ಏನು ಹೇಳಿದೆ ಅಂತ ಹೇಳಿದ್ರೆ ಧರ್ಮ ಅನ್ನುವುದನ್ನು ಯಾರು ಸ್ಥಾಪನೆ ಮಾಡಲಿಕ್ಕೆ ಬರೋದಿಲ್ಲ ಧರ್ಮ ಅನ್ನತಕ್ಕಂಥದ್ದು ಇಟ್ ಇಸ್ ರಿಯಾಲಿಟಿ ಈ ಸೃಷ್ಟಿಯ ಒಳಗಡೆ ಪರಮಾತ್ಮ ಹಾಸು ಹೊಕ್ಕಿದ್ದಾನೆ ಆ ಧರ್ಮಕ್ಕೆ ನ್ಯಾಯ ಕೊಡುವಂಥ ಧರ್ಮಾಧಿಕಾರಿಗಳನ್ನ ಧರ್ಮಗುರು ಅಂತ ನಾವು ಕರೀತೇವೆ ಅಷ್ಟೇ ನ್ಯಾಯ ಕೊಡೋದು ನ್ಯಾಯ ಬುದ್ಧ ಆತನ ತನ್ನ ಧರ್ಮವನ್ನ ಸ್ಥಾಪನೆ ಮಾಡುವಾಗ ದೇವರ ವಿಷಯದಲ್ಲಿ ಮೌನವಾಗಿ ನಿರೀಶ್ವರವಾದದ ಧರ್ಮವನ್ನು ಪ್ರತಿಪಾದನೆ ಮಾಡುತ್ತಾನೆ ಮಹಾವೀರ ತನ್ನ ಧರ್ಮದ ವಿಚಾರಧಾರೆಗಳನ್ನು ಹೇಳುವಾಗ ಕೊನೆಯ ತೀರ್ಥಂಕರನಾಗಿರ್ತಕ್ಕಂತಹ ಇಪ್ಪತ್ನಾಲ್ಕನೆಯ ತೀರ್ಥಂಕರನಾಗಿರ್ತಕ್ಕಂಥ ಮಹಾವೀರನು ಸಹ ನಿರೀಶ್ವರವಾದದ ವಿಚಾರವನ್ನ ಮಂಡನೆ ಮಾಡ ನಾನಿಲ್ಲಿ ಹೇಳುವ ವಿಚಾರಧಾರೆಗಳು ಏನು ಒಟ್ಟಾರೆ ಅಂತಂದ್ರೆ ಈ ಸೃಷ್ಟಿಯ ಒಳಗಡೆ ದೇವರು ತನ್ನದೇ ಆದಂತಹ ಅತಿ ಅದ್ಭುತವಾದಂತಹ ಧರ್ಮವನ್ನ ಇಟ್ಟಿದ್ದಾರೆ ಇದನ್ನು ಯಾರು ಕೆಡಿಸಲಿಕ್ಕಾಗುವುದಿಲ್ಲ ಈ ಧರ್ಮವನ್ನ ಯಾರೂ ಸಹ ಭಿನ್ನತೆ ರೀತಿಯಿಂದ ಹೇಳಿ ಬದುಕಲಿಕ್ಕಾಗುವುದಿಲ್ಲ ಸೂರ್ಯನ ಸೂರ್ಯ ಅಂತಾನೆ ಹೇಳಬೇಕು ನೆಲನ ನೆಲ ಅಂತಾನೆ ಹೇಳಬೇಕು ಗಾಳಿಯನ್ನ ಗಾಳಿ ಅಂತಾನೆ ಹೇಳಬೇಕು ಆಕಾಶವನ್ನ ಆಕಾಶ ಅಂತಾನೆ ಹೇಳಬೇಕು ಟೂ ಪ್ಲಸ್ ಟೂ ಇಸ್ ಟು ಫೋರ್ ಅಂತ ಹೇಳಬೇಕು ಸಿಕ್ಸ್ ಅಂತ ಹೇಳಕ್ ಬರೋದಿಲ್ಲ ಈ ಅಖಂಡ ಭಾರತದೊಳಗಡೆ ನಾಲ್ಕು ವೇದಗಳಿದೆ ಶ್ರುತಿಗಳಿದೆ ಉಪನಿಷತ್ತುಗಳಿದೆ ಭಗವದ್ಗೀತೆ ಇದೆ ರಾಮಾಯಣ ಇದೆ ಹದಿನೆಂಟು ವ್ಯಾಸ ಪುರಾಣಗಳಿದೆ ಶೈವ ಆಗಮಗಳಿದೆ ಅದರ ಜೊತೆಯಲ್ಲಿ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಆಧಾರದ ಮೇಲೆ ಒಂದು ಹೊಸ ಸೃಷ್ಟಿಯ ಧರ್ಮವನ್ನು ತಂದರು ಈ ಜಗತ್ತಿನಲ್ಲಿ ಯಾಕೆ ತಂದರು ಯಾವ ತಂದರು ಹಾಗಾದರೆ ವೇದ ಆಗಮಗಳನ್ನು ಮೀರಿ ಬಸವಣ್ಣ ಹೇಳಿದ್ರೆ ಅಥವಾ ಶಂಕರ ಮಾಧ್ವ ರಾಮಾನುಜರನ್ನ ಮೀರಿ ಹೇಳೋ ವಿಷಯಗಳೇನಾದರೂ ಬಸವಣ್ಣನವರ ಹತ್ರ ಇತ್ತೆ ಕಾರಣ ಏನು ಕಲ್ಯಾಣದಲ್ಲಿ ಮಾತನಾಡ್ತಾರ ಈ ವಿಷಯಗಳಲ್ಲ ಎಲ್ಲೂ ಮಾತನಾಡ್ತಾ ಇಲ್ಲ ನಾನು ಬೇರೆ ಎಲ್ಲೂ ಮಾತಾಡಿಲ್ಲ ಈ ಸಬ್ಜೆಕ್ಟ್ಗಳು ನಾನು ಕಲ್ಯಾಣದಲ್ಲಿ ಮಾತನಾಡ್ತಾ ಇದ್ದೀನಿ ಯಾಕೆಂದರೆ ಕಲ್ಯಾಣದ ಜನ ಹೃದಯವಂತರಾಗಿ ಇದನ್ನು ಸ್ವೀಕರಿಸುವ ಶಕ್ತಿ ಇರಬಹುದು ಯಾಕಂದ್ರೆ ಬಸವಣ್ಣ ನಾಡಿನಲ್ಲಿ ಹುಟ್ಟಿದರೆ ಅಂದ್ರೆ ಬೆಳಗ್ಗೆ ನಿಮಗೆ ಜ್ಞಾನ ಪ್ರಾಪ್ತಿ ಇರ್ತದೆ ತಿಳ್ಕೊಂಡಿದ್ದಾರೆ ಅಂದ್ರೆ ಕಲ್ಯಾಣ ಜನ ಇಟ್ ಇಸ್ ಪರ್ಫೆಕ್ಟ್ ಅಂತ ತಿಳ್ಕೊಂಡಿದ್ದೇನೆ ಬಹಳ ಬಸವಣ್ಣನ ಮೇಲೆ ಅಗಾಧವಾದ ಭಕ್ತಿಯನ್ನು ಇಟ್ಟುಕೊಂಡು ಬದುಕಿರುವ ಜನ ಅಂತ ತಿಳಿದಿದ್ದಾರೆ ಬಸವಣ್ಣನವರು ಸಾಮಾನ್ಯವಾದವರಲ್ಲ ಬಹಳ ದೊಡ್ಡ ಮನೆತನದಲ್ಲಿ ಹುಟ್ಟಿದವರು ಕಮ್ಮಿ ಕುಲದ ಶೈವ ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದವರು ಅರವತ್ತು ನೂರು ವಿದ್ಯೆಗಳನ್ನ ಪರಂಗತ ಮಾಡಿಕೊಂಡವರು ಸಂಪ್ರದಾಯಗಳೆಲ್ಲವೂ ಧರ್ಮದ ಅಸ್ತಿತ್ವಕ್ಕೆ ಬಂದ ನಂತರ ಮನುಷ್ಯರು ಉಚ್ಚರಾಗಿ ಪರಿವರ್ತಿಸುತ್ತಿದ್ದಾರೆ ಕಾರಣ ಮನುಷ್ಯನ ಆತ್ಮದ ಅಸ್ತಿತ್ವವನ್ನು ಕಳೆದುಕೊಂಡು ಬದುಕುವ ರೀತಿಯಲ್ಲಿ ಅವನು ದೀಪದ ಕೆಳಗೆ ಕತ್ತಲೆಯಾಗಿ ಬರುತ್ತಿರುತ್ತಿದ್ದಾನೆ ಹಾಗಾಗಿ ನಾವೆಲ್ಲರೂ ಸಹ ಹೊರಗೆ ಬೀಳಬೇಕು ಮನುಷ್ಯನಿಗೆ ಸಮಯ ಬಹಳ ಕಾಮನ್ ಸೆನ್ಸ್ ಇರಬೇಕು ಮತ್ತೆ ಕೇಳುವ ಬಯಕೆ ಇರಲಿ ಮನುಷ್ಯನಿಗೆ ಮುಕ್ತಿ ಬೇಕಾಗಿಲ್ಲ ದೇವರ ಆಶೀರ್ವಾದ ಬೇಕಾಗಿಲ್ಲ ಮನುಷ್ಯ ಸಂತೋಷವಾಗಿ ಆನಂದವಾಗಿ ಬದುಕುವ ನಾಲ್ಕು ಜ್ಞಾನದ ನಾಲ್ಕು ಮಾತುಗಳು ಇವತ್ತು ಬಹಳ ಮುಖ್ಯವಾಗಿದೆ ಅಂತ ಹಾಗಾಗಿ ನಾವೆಲ್ಲರೂ ಸಹ ಈ ಸೃಷ್ಟಿಯೊಳಗಡೆ ಹುಟ್ಟಿರ್ತಕ್ಕಂಥ ಮನುಷ್ಯರು ಬಸವಣ್ಣನವರು ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದವರು ಜಾತಿಯಿಂದ ಏನು ಕೀಳಿಲ್ಲ ನಾವು ಜಾತಿ ಒಪ್ಪೋದಿಲ್ಲ ಜಾತಿಯಿಂದ ಏನು ಕೀಳಿಲ್ಲ ವೇದಗಳನ್ನು ಗೊತ್ತಿರ್ತಕ್ಕಂಥವರು ಆಗಮಗಳನ್ನು ಓದಿರುವವರು ಇಂತಹ ಬಸವಣ್ಣ ಯಾಕೆ ಬಾಗೇವಾಡಿಯನ್ನು ಬಿಟ್ಟು ಮಂಗಳವೇಡಕ್ಕೆ ಬಂದರು ಮಂಗಳವೇಡದಿಂದ ಕಲ್ಯಾಣಕ್ಕೆ ಬಂದರು കല്യാണത്തിന്റെ പുനഃ കൂടൽ സംഗമിക്കുന്നത്